ತಂಬಾಕ್ ಹಾಕುತ್ತಾರೆ ನಿಮ್ಮಲ್ಲಿ ಕೊಡ್ಲೆ
ಮಾಡಿದ್ರು ಕೊಡ್ರಿ ಸುಮ್ಮ.
ಮನಗಂಡ ಹೋದ ವರ್ಷ.
ಚಂದ.
ಹಲ್ ಹಲ್ ಮೈಕ್ ಮತ್ತೊಂದು ತಗೋ, ಅದು ಚಲೋ ಅದಂತ ರೆಡಿ. ಸಾಕ ಬೇಕ್ರಿ?
ಸಾಕ್ ಸಾಕ್ರಿಪ್ಪ.
ನಾವು ನಡಿತೇವ್ರಿ ಇನ್ನು.
ಯಪ್ಪ ಹಿರಿಯರೇ, ಎಷ್ಟು ಅವಸರ್ಲ ಎಲ್ಲಿಗೆ ಹೊಂಟೀರಪ್ಪ? ನನಗೂ ಸ್ವಲ್ಪ ಹೇಳ್ಬಾರ್ದೇನಪ್ಪ?
ನೋಡ್ರಿಪ್ಪ, ನಾವು ತಳನಾಡಿನ ಸದರಿ ಗ್ರಾಮದವರು. ಮೇಲನಾಡಿನಲ್ಲಿರುವ ಹಿರಿಯ ಹೊಳೆಯ ದಂಡಿಯ ಮ್ಯಾಲ ಗಿರಿಯ ಕ್ವಾನೂರ ಕರಿಸಿದ್ದನ ದರ್ಶನ ಕೊಂಟೇವ್ರಿಪ್ಪ. ಮೈಕ್ ಮತ್ತೊಂದು.
Hello hello
hello. ಬೇಡಿದವ್ರಿಗೆ ಬೆಕ್ಕದ್ದೆ ಕೊಟ್ಟಾನ, ಬಡವಗ ಭಾಗ್ಯ ಕೊಟ್ಟಾನ, ಬಂಜಿಗೆ ಸಂತಾನ ಕೊಟ್ಟಾನ, ಭಕ್ತಿಲೆ ದುಡ್ದವನ ಮನ್ಯಾಗ ಬಂಗಾರುಗಿ ಆಯ್ಸ್ಯಾನ. ಅಂತ ಸತ್ತುಳು ಕರಿಸಿದ್ದನ ದರ್ಶನ ಮಾಡಿಕೊಂಡು ಕೂಸಿನ ಜವಳ ತೆಗೆಸಿ ಕರಿಸಿದ್ದನ ಹರಕಿ ಮುಟ್ಟಿಸಿ ಬರ್ಬೇಕಂತ ಹೊಂಟೇವ್ರಪ್ಪ.
ಯಪ್ಪ ಹಿರಿಯರೇ, ನನಗೂ ಕೂಡ ವಿಪರೀತ ವಿಧಿ ಕಾಡಾಟ ಐತಿ. ಹೊಟ್ಟಿಗೆ ಗತಿಲ್ಲದೆ ಪಟ್ಟಿಲೆ ನುಚ್ಚ ಕುಡಿಯುವ ಹಳೆ ಬಂದೈತಿ. ಮಧ್ಯಾಹ್ನದಾಗ ಮನ್ಯಾಗ ಬಲು ಹೊಕ್ಕಂಗಾಗೈತಪ್ಪ. ಹಿಂಡು ಕುರ್ಯಾಗ ಹಂಡ ತಾಳು ಹೊಕ್ಕಂಗಾಗ್ಯದಪ್ಪ. ಯಪ್ಪ ಹಿರಿಯರೇ, ಕೂಲು ಸಿಕ್ಕ ದಿನ ಕುಡುಗೋಲು ಸಿಗುವಲ್ದು, ಕುಡುಗೋಲು ಸಿಕ್ಕ ದಿನ ಕೂಲಿ ಸಿಗುವಲ್ದು.
ಹೇಳಪ್ಪ. ಹೇಳ್ರಿ. ಕುಡ್ಗಲ್ ಸಿಗ್ಲಿಕ್ಕ ಬೆಡಗ ತಗೊಂಡ್ ಹೋಗುದ್ರಿ.
ಯಪ್ಪ ಹಿರಿಯರೇ, ಹೊಟ್ಟಿಗೆ ಗತಿಲ್ಲದೆ ಪಟ್ಟಿಲೆ ನುಚ್ಚ ಕುಡಿಯುವ ಹಳೆ ಬಂದೈತಪ್ಪ.
ಹೇಳ್ರಿ.
ಹಿರಿಯರೇ, ನಾನು ಕೂಡ ಕೊಣ್ಣೂರು ಕರೆಸಿದ್ದನ ದರ್ಶನ ಮಾಡಬೇಕೆಂದು ಹಂಬಲಿಸಿದ್ದೇನೆ.
ಹೇಳ್ರಿ.
ನನ್ನನ್ನು ನಿಮ್ ಜೊತೆ ಕರ್ಕೊಂಡು ಹೋಗ್ತೀರೇನ್ರಿಪ್ಪ?
ನೋಡ್ರಿಪ್ಪ, ಕಷ್ಟದಲ್ಲಿದ್ದವರ ಕಣ್ಣೀರು ಒರೆಸಿ ಕೈ ಹಿಡಿದು ಕಾಪಾಡುವಂತ ಕರ್ಸಿದ್ದಾನ. ಅಂತ ಸತ್ತುಳು ಕರ್ಸಿದ್ದನ ದರ್ಶನಕ್ಕೆ ಬರ್ತೀನಂದ್ರ ಬ್ಯಾಡಂತೇವೇನ್ರಿಪ್ಪ. ಬರ್ರಿ, ಎಲ್ಲಾರು ಜೊತೆಗೂಡಿ ಹೋಗಿ ಕ್ವಾನೂರು ಕರೆಸಿದ್ದನ ದರ್ಶನ ಮಾಡ್ಕೊಂಡು ಬರೋಣಂತ.
ಆಗಲ್ರಿಪ್ಪ. ಹಿರಿಯರೇ, ನಾನು ಕುಂಟಪ್ಪ ಕುರುಡು ಕೋಣ ಮನೆಯಲ್ಲಿ ಕಟ್ಟಿ ಅವಸರಲ್ಲೇ ಬರ್ತೀನಿ.
ಬರ್ರಿ,
ನೀವು ಇದೇ ದಾರಿಲೆ ಸಣ್ಣಗೆ ನಡೀರಲ್ಲ.
ಅಲ್ಲಿ ಮುಂದೆ ಹೋಗಿ ಕೂತಿರ್ತೇವೆ, ಬರ್ರಿ ಜಲ್ಲಿ.
ಆಗಲ್ರಿ.
Hello hello.
ಏ ಬರೋದಿಲ್ಲ, ಬಿಟ್ಟೆ ನಾವು ಈಗ.
ಡಂಕ ನಾಡದ ದೈಗೊಂಡ ಗೌಡ ಎತ್ತಿನ ಕೊಳ್ಳ ಹರದ
ದೈಗೊಂಡ ಗೌಡ ಎತ್ತಿನ ಕೊಳ್ಳ ಹರದಾನ.
ಎತ್ತಿನ ಕೊಳ್ಳ ಹರದಾನ ಗೌಡ ಸ್ವಾಮನ ಸುತ್ತು ತಾನೇ.
ಎತ್ತಿನ ಕೊಳ್ಳ ಹರದಾನ ಗೌಡ ಸ್ವಾಮನ ಸುತ್ತು ತಾನೇ.
ಅಲ್ಲದ ಮಾನವ ಹೊಲದಾಗ ಗೌಡ ಎತ್ತ ಕೊಡ ಬಿಟ್ಟಲು.
ಎತ್ತ ಕೊಡ
ಬಿಟ್ಟಾರ. ಮನೆಯ ಮುಂದ ಬಂದನ ಗೌಡ ಮಡದಿಗೆ ಹೇಳು ತಾನೇನು.
ಮನೆಯ ಮುಂದ ಬಂದನ ಗೌಡ ಮಡದಿಗೆ ಹೇಳು ತಾನೇನು.
ಮುಂದ ಬಂದನ ಗೌಡ ಮಡದಿಗೆ ಹೇಳು ತಾನೇನು.
ಮುಂದ ಬಂದನ ಗೌಡ ಮಡದಿಗೆ ಹೇಳು ತಾನೇನು.
ಹಲೋ, ಯಾಕ್ರಿ ಗೌಡ್ರೆ ದೌಡ ಮನೆಗೆ ಬಂದಿರಲ್ಲ? ಕುಂಟ ತಾ ಕುಡ್ಕೋಣ ಎಲ್ಲಿ ಬಿಟ್ಟಿರಿ? ನಾನೇ ಈಗ ಬುತ್ತಿ ಮಾಡ್ಕೊಂಡು ಹೊಲಕ್ ಬರ್ಬೇಕಂದಿದ್ದೆ, ನೀವೇ ಯಾಕೆ ಬಂದಿರಿ?
ಗೌಡತಿ, ನಮ್ಮ ಹೊಲದಾಗ ತಳನಾಡಿನ ಪರಸಿ ಜನ ಕಣ್ಣೂರು ಕರೆಸಿದ್ದನ ದರ್ಶನ ಕೊಂಟಾರ. ಅದಕ್ಕೆ ನಾನು ಅವರಿಗೆ ಬರ್ತೀನಂತ ಹೇಳಿ ಕುಂಟಪ್ಪ ಕುರುಡು ಕೋನ ಹೊಲದಾಗ ಮೈಲಾಕ ಬಿಟ್ಟ ಬಂದೀನಿ ಗೌಡತಿ. ಗೌಡತಿ, ನಾನಾದರೂ ಕಣ್ಣೂರು ಕರೆಸಿದ್ದನ ದರ್ಶನ ಮಾಡಬೇಕೆಂದರೆ ಒಂದು ದುಡ್ಡಿನ ಎಣ್ಣೆಯಾದರೂ ಬೇಡವೇ? ಇಡೀ ಅಕ್ಕಿ ಬಾಣ ಬೇಕು ಗೌಡತಿ, ನನಗೆ ಏನು ಮಾಡಬೇಕೆಂದು ತೋಚದಾಗಿದೆ.
ಗೌಡರೇ, ನೀವೇನು ಯೋಚಿಸಬೇಡಿರಿ. ನಾನಾದರೂ ರೈತರ ರೋಣ್ಯಾಗ ಹೋಗಿ
ಹಲೋ ಹಲೋ
ಅವರ ಮನೆಯಲ್ಲಿ ಕೊಟ್ಟುವುದು ಬೀಸುವುದು ಮಾಡಿ ಕಸ ಗೂಡಿಸಿ ಮುಸರೆ ತೊಳೆದು ಅವರ ಮನೆಯಿಂದ ಬಂದಿರುವ ಹಿಡಿ ಅಕ್ಕಿ ಹಿಡಿ ಜೋಳ ಮೂರು ದುಡ್ಡು ಕಟ್ಟಿಕೊಡುತ್ತೇನೆ. ನೀವಾದರೂ ಅವರ ಜೊತೆಗೂಡಿ ದೇವರಿಗೆ ಹೋಗಿ ಬರುವಂತರಾಗಿರಿ.
ಆಗಲಿ ಗೌಡತಿ, ಗಂಟು ನಾನಾದರೂ ಕೋಳಿ ಪದರ್ನ ಗಂಟಿನಲ್ಲಿ ಕಟ್ಟಿಕೊಂಡು ಹೋಗಿ ಬರುತ್ತೇನೆ.
ಆಗಲಿ ಗೌಡರೇ.
ಹಲೋ
ಅಕ್ಕಿಯ ಗಂಟ ಕೊಟ್ಟ ಗೌಡ್ತಿ ಹೋಗಿ ಬರ್ರಿ ಗೌಡ ಅಂದ.
ಹಲೋ. ಗಂಟ ಕೊಟ್ಟಾಳ ಗೌಡತಿ ಹೋಗಿ ಬರ್ಲಿ ಗೌಡ
ಬೇಗ ಬೇಡ ಹಣವಾರು ಅವರು ಮೂಡಲ ಭಕ್ತರನ ಕೂಡಾರು.
ಬೇಗ ಬೇಗ ಮೂಡಲ ಭಕ್ತರನ
ಕೂಡಾರು. ನಾವು ನಿನ್ನ ಹಾದಿನ ಕೈದೇವು. ಎಲ್ಲರೂ ಕೂಡಿ ಮಾರಾಯ ಈಗ ಊಟ ಮಾಡೋ ಅಂದಾರು. ಎಲ್ಲರೂ ಕೂಡಿ ಮಾರಾಯ ಈಗ ಊಟ ಮಾಡೋ ಅಂದಾರು. ಗ್ರಾಮದ ಹೊತ್ತಾರ ಅವರು ಗೌಡನ ಊಟ ಕರೆದಾರ.
ಗೌಡನ ಊಟಕ್ಕ
ಹರಿಯ ಗ್ರಾಮದ ಭಕ್ತರ ಅವರು ಗೌಡನ ಊಟಕ್ಕ ಕರೆದಾರು.
ಗೌಡನ ಊಟಕ್ಕ
ಹಲ್ ಓ ಗೌಡ್ರ, ಓ ದೇವ್ರ,
ಹಿರಿಯರೇ,
ಇನ್ನ ಕ್ವಾನೂರ್ ಗ್ರಾಮ ಬಾಳ ದೂರ ಅದ್ರಪ್ಪ. ಒಂದ್ ರೊಟ್ಟಿ ಊಟ ಮಾಡಿ ಹೋಗೋಣ ಬರೀಲ್ಲ.
ಯಪ್ಪ ಹಿರಿಯರೇ, ಹೊಟ್ಟಿಗೆ ಗತಿಯಿಲ್ಲದೆ ಪಟ್ಟಿಲೆ ನುಚ್ಚ ಕುಡಿಯುವ ಎಂತಹ ಎಳೆದೊಳಗ ಭಿಕ್ಷೆ ಬೇಡ್ಕೊಂತ ಬೀದಿ ಬೀದಿಯಲ್ಲಿ ತಿರುಗಾಡುವಂತ ಎಳೆದೊಳಗ ಒಂದು ಸ್ವಲ್ಪ ತಂಬಾಕ ಕೇಳಿದ್ರು ತಂಬಾಕ ಕೊಡ್ಲಾರ್ದಂತ ದುಷ್ಟ ಸಮಾಜದೊಳಗ
ಹೇಳ್ರಿ.
ಆಹಾ,
ನೀವೊಂದು ರೊಟ್ಟಿ ಬುತ್ತಿ ಕೊಡ್ತೀರೇನ್ರಿಪ್ಪ ನೀವು ನನಗ? ಎಂತಾದ್ರಪ್ಪ ನಿಮ್ಮ ಗುಣ, ಎಂತಾದ್ರಪ್ಪ ನಿಮ್ಮ ಹಾಲು ಮತದವ್ರ ಗುಣ?
ನಿಮ್ದಂತಂದ್ರಿ ಅಪ್ಪ, ಆಗಲೇ ಉಳಿಸಾಡಿ ವಾದ್ರಿಲ್ಲ. ಒಂದ್ ಯಾಕೆ ಹಾಕೊಂಡು ಹಾಕತ್ತೀರಿ? ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ ಗೌಡ್ರ. ನಾವು ಕ್ವಾನೂರ್ ಗ್ರಾಮಕ್ಕೆ ಹೊಂಟೇವ್ರಪ್ಪ, ಜವಳದ ಕಾರ್ಯಕ್ಕೆ ಹೊಂಟೇವ್ರಿ.
ಹೌದಾ
ಅರ್ಧ ರಾತ್ರಿಯಾಗ ಎದ್ದು ಮಣಿ ಸಾರುಣಿಗೆ ಮಾಡಿ ಮನ ಮೀಸಲ ಮಾಡಿ ಮೀಸಲ ನೀರು ತಂದು ಹೂರಣ ಗಡಬ, ಶೇಂಗಾದ ಹೋಳಿಗೆ, ಚಜ್ಜಿ ರೊಟ್ಟಿ, ಬುತ್ತಿ ಬಾಣ ಮಾಡ್ಕೊಂಡು ಕೂಸಿನ ಜವಳ ತಗಸ್ಲಕ್ ಹೊಂಟೇವ್ರಿ.
ಹೌದಾ?
ಬರ್ರಿ, ನೀವು ಒಂದ್ ರೊಟ್ಟಿ ಅದ್ರಾಗ ಉಣಾಕತ್ತಿರತ್ತ.
ನಡ್ರಿ ಶೇಂಗಾದೊಳಗೆ ಬಡಿನತ್ತ.
ಎಲ್ಲಾರು ಕೂಡಿ ಮಾರಾಯ ಅವರು ಊಟ ಮಾಡೋ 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 ಗೌಡಗ ಕೊಟ್ಟದ ಹೋಳಿಗೆ ಉಂಡು ಉಳಿದಿದ್ದು ಪದರಾಗ ಕಟ್ಟಾನು. ಗೌಡಗ ಕೊಟ್ಟದ ಹೋಳಿಗೆ ಉಂಡು ಉಳಿದಿದ್ದು ಪದರಾಗ ಕಟ್ಟಾನು. ಗೌಡಗ ಕೊಟ್ಟಿದ ರೊಟ್ಟಿಯ ಉಂಡು ಉಳಿದಿದ್ದು ಪದರಾಗ ಕಟ್ಟಾನು. ಗೌಡಗ ಕೊಟ್ಟದ ಹೋಳಿಗೆ ಉಂಡು ಉಳಿದಿದ್ದು ಪದರಾಗ ಕಟ್ಟಾರು. ಎಲ್ಲರೂ ಕೂಡಿ ಮಾರಾಯ ಅವರು ಹಳ್ಳದ ನೀರ ಕೊಡದಾರೋ. ಎಲ್ಲರೂ ಕೂಡಿ ಮಾರಾಯ ಹಳ್ಳದ ನೀರ ಕೊಡದಾರೋ. ಹಾಣಗನೂರ ಮಠದ ಮುಂದ ಹಿರಿಯ ಹಳದಾಗ ಬಂದಾರೋ. ಹಾಣಗನೂರ ಮಠದ ಮುಂದ ಹಿರಿಯ ಹಳದಾಗ ಬಂದಾರೋ. ಪರಿಚಯ ಕೊಳ್ಳ ಹರಿದಾರ ಅವರು ಗಂಜಿಯ ಡೈರ ಹೊಡೆದಾರೋ. ಪರಿಚಯ ಕೊಳ್ಳ ಹರಿದಾರ ಗಂಜಿಯ ಡೈರ ಹೊಡೆದಾರೋ. ನಾಡದ ಭಕ್ತರು ಅವರು ಮೀಸಲ ಅಡಿಗೆ ಮಾಡ್ಯಾರೋ. ಭಕ್ತರು ಅವರು ಮೀಸಲ ಅಡಿಗೆ ಮಾಡ್ಯಾರೋ. ಅವರು ಎತ್ತಿ ದೇವರಿಗೆ ಬೆಳಗ್ಯಾರೋ. ಬಟ್ಟೆದು ಬರ್ದೆ ಹಿಡದಾರೋ ಅವರು ಎತ್ತಿ ದೇವರಿಗೆ ಬೆಳಗ್ಯಾರೋ. ಭಕ್ತಿ ಹಿಡದಾರ ಅವರು ಕಾಯಿ ಕರ್ಪೂರ ಒಡೆದಾರೋ. ಭಕ್ತಿ ಮಾಡ್ಯಾರೋ ಅವರು ಕಾಯಿ ಕರ್ಪೂರ ಒಡೆದಾರೋ. ಗೌಡ ಪೂಜಾರಿ ಮಾಳಪ್ಪ ಖುಷಿನ ಜವಳ ತಗಲಾರೋ. ಗೌಡ ಪೂಜಾರಿ ಮಾಳಪ್ಪ ಖುಷಿನ ಜವಳ ತಗಲಾರೋ. ಅರುಣವರ ಪಡೆದಾರೋ ಅವರು ತಮ್ಮ ತಮ್ಮ ಊರಿಗೆ ನಡೆದಾರೋ. ಪಡೆದಾರೋ ಅವರು ತಮ್ಮ ತಮ್ಮ ಊರಿಗೆ ನಡೆದಾರೋ. ದೈಗೊಂಡ ಗೌಡ ದೇವರ ಗುಡಿಯಾಗ ಬಂದಾನು. ಗೌಡ ದೇವರ ಗುಡಿಯಾಗ ಬಂದಾರೋ. ಮನೆಯ ಗುಂಡ ಹೂಡಾನೋ ಗೌಡ ಮೀಸಲ ಅಡಿಗೆ ಮಾಡಾರೋ. ಗೌಡ ಗೌಡ ಮೀಸಲ ಅಡಿಗೆ ಮಾಡಾರೋ. ಗೌಡ ಎತ್ತಿ ದೇವರಿಗೆ ಬೆಳಗಾನೋ. ಗೌಡ ಎತ್ತಿ ದೇವರಿಗೆ ಬೆಳಗಾನೋ. ಭಕ್ತಿ ಹಿಡದಾನ ಗೌಡ ಕಾಯಿ ಕರ್ಪೂರ ಒಡನಾನೋ.
ಅಲ್ಲಿ ಮಾಳಿಂಗರಾಯ ಬಂದ, ಅಲ್ಲಿ ಮಾಳಿಂಗರಾಯ ಬಂದಾರೋ.
ಹಲೋ ಹಲೋ
ಯಪ್ಪ ಭಕ್ತ, ಯಪ್ಪ ಭಕ್ತ, ನೀನ್ಯಾರು? ನಿನ್ನ ಸಂಗಡ ಬಂದಿರುವ ಭಕ್ತರೆಲ್ಲರೂ ತಮ್ಮ ತಮ್ಮ ಕಾರ್ಯಗಳನ್ನೆಲ್ಲ ಮುಗಿಸಿ ತಮ್ಮ ಊರಿಗೆ ಹೊರಟಿದ್ದಾರೆ.
ಹೌದು.
ನೀನಾದರೂ ಹೋಗದೆ ಎಂಟದೆಯ ಬಂಟನಂತೆ ಒಂಟಗಾಲಿನ ಮೇಲೆ ನಿಲ್ಲಲು ಕಾರಣವೇನಪ್ಪ?
ಹೌದು.
ಯಾವ ನಾಡದಿಂದ ಇದ್ದಿರುವಿ, ಯಾವ ಊರಿನಿಂದ ಬಂದಿರುವೆ? ನೀ ಬಂದ ಕಾರಣವೇನೆಂದು ಚಂದಾಗಿ ಹೇಳು ಭಕ್ತ, ಚಂದಾಗಿ ಹೇಳು.
ಹೌದು ಹೌದು.
ಯಪ್ಪ
ಯಪ್ಪ, ನಾನು ಡಂಕನಾಡದವ, ಬೆಟಗೇರಿ ಊರವ, ದೈಗೊಂಡ ಗೌಡ ಬಂದಿರುತ್ತೇನೆ.
ಹೌದು.
ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ದೇವರ ಮಾಯೆಯಿಂದ ಕಳೆದುಕೊಂಡಿರುತ್ತೇನೆ.